ನಮಸ್ತೆ ಸ್ನೇಹಿತರೆ, ಸೀರೆಯ ಬಗ್ಗೆ ನಿಮ್ಗೆಷ್ಟು ಗೊತ್ತು, ನನಗೆಷ್ಟು ಗೊತ್ತು ಅಂತ ನೋಡುವ. ಸೀರೆ ಉಡುವುದು, ಸೀರೆ ಶಾಪಿಂಗ್ ಮಾಡೋದು ಅಂದರೆ ಮಹಿಳೆಯರಿಗೆ ತುಂಬ ಇಷ್ಟ. ಯಾಕಂದರೆ ಈ ಸೀರೆ ನ್ಯಾಚುರಲ್ ಆಗಿ ಕಾಣುವಂತಹ ಒಂದು ಉಡುಗೆ. ಹಾಗಾಗಿ ಸೀರೆಯನ್ನು ಭಾರತೀಯ ನಾರಿಯರು ಇಷ್ಟಪಡ್ತಾರೆ. ಸೀರೆಯನ್ನ ಯಾಕೆ ಉಡಬೇಕು ಎನ್ನುವುದು ಎಸ್ ಕ್ವೆಶನ್ ಮಾರ್ಕ್. ಹೊರಗಿನ ಯಾವುದೇ ಶಕ್ತಿ ಇರಲಿ, ಅದು ನಮ್ಮ ದೇಹವನ್ನ, ಬಾಡಿಯನ್ನ ಪ್ರವೇಶಿಸಬೇಕಾದ್ರೆ ಶೀಲ್ಡ್ ತರ ಕೆಲಸ ಮಾಡುವಂತಹ ಒಂದು ಏನಾದರೂ ಇದ್ರೆ ಅದು ಈ ಸೀರೆ. ಶಕ್ತಿಯು, ಎನರ್ಜಿಯು ಸರ್ಕ್ಯುಲರ್ ಮೋಷನ್ನಲ್ಲಿ ಇರುವುದರಿಂದ ನಾವು ತೊಡುವಂತಹ ಸೀರೆಯು ವೃತ್ತಾಕಾರದಲ್ಲಿ ತೊಡುವಂಥದ್ದು. ಅಂದರೆ ಸರ್ಕ್ಯುಲರ್ ಮೋಷನಲ್ಲೇ ನಾವು ಸೀರೆಯನ್ನು ಉಟ್ಟುಕೊಳ್ತೇವೆ. ಈ ನೆರಿಗೆಗಳೇನಿದೆ ಅವು ಆ ಶಕ್ತಿಗಳನ್ನು ಡೈರೆಕ್ಟಾಗಿ ನಮ್ಮ ಬಾಡಿಯನ್ನು ಪ್ರವೇಶಿಸುವುದನ್ನು ತಡೀತದೆ. ಗಂಡಸರು ಧೋತಿ ಅಥವಾ ಪಂಚೆಯನ್ನು ಸಹ ಸರ್ಕ್ಯುಲರ್ ಮೋಷನ್ನಲ್ಲೇ ತೊಟ್ಟುಕೊಳ್ತಾರೆ. ಅದು ಅಲ್ಲದೆ ಮನೆಯಲ್ಲಿರುವ ಬ್ರಹ್ಮಸ್ಥಾನ ಏನಿದೆ ಅದನ್ನು ಯಾವಾಗಲೂ ಓಪನ್ ಆಗಿ ಇಡ್ತಾರೆ. ಯಾಕಂದ್ರೆ ಸೂರ್ಯನ ರಶ್ಮಿಯು ಡೈರೆಕ್ಟ್ ಆಗಿ ಮನೆ ಒಳಗೆ ಬರಲಿ ಅಂತ. ಹಾಗೆ ಸೀರೆಯನ್ನು ಉಡುವಾಗ ನಮ್ಮ ಹೊಕ್ಕಳಿನ ಭಾಗವನ್ನು ನಾವು ಕವರ್ ಆಗದಂತೆ ಉಡುವುದರಿಂದ ಸೂರ್ಯನ ರಶ್ಮಿ ಅಥವಾ ಪಾಸಿಟಿವ್ ಎನರ್ಜಿ ಏನಿದೆ, ಸನ್ಲೈಟ್ ಏನಿದೆ, ಅದನ್ನು ಅಬ್ಸಾರ್ಬ್ ಮಾಡುವಂತಹ ಗುಣವು ನಮ್ಮ ದೇಹದ ಬ್ರಹ್ಮಸ್ಥಾನವಾದ ಹೊಕ್ಕಳಲ್ಲಿ ಇದೆ.